ಅಲ್ಲ, ಮಗು ನಿಂತ್ಕೊಂಡಾಗುನು ಕನ್ವರ್ಸ್ಕೊಂತದಂದ್ರೆ ಅದೆಂಥ ಪಾಪಿಗಳಿರ್ಬೇಕು. ಅವ್ರ ಕೈಗೆ ಬರಬಾರ್ದು ಬರ. ಯಾವಳ ನನ್ನ ಕೈಗೆ ಸಿಕ್ಕಬೇಕು, ಕೈ ಕಾಲು ಮುರಿದು ಬಿಡ್ತೀನಿ. ದರಿದ್ರ ಮುಂಡವ, ಎಂತೆಂಥ ಕೆಲಸ ಮಾಡ್ಕೊಂತಾಳೆ ನಮ್ಮ ಸಂಗೀತ. ರಾಣಿ ರಾಣಿ ಬದುಕಂಗೆ ಬದುಕ್ತಾ ಇದ್ಲು. ಇವತ್ತು ನೋಡಿ ಎಂಥ ಪರಿಸ್ಥಿತಿ ಬಂದದೆ. ಎಲ್ಲ ಇವಳೇ ಮಾಡ್ಕೊಂಡಿತ್ತು, ಎಲ್ಲ ಇವಳೇ ಮಾಡ್ಕೊಂಡಿತ್ತು, ಎಲ್ಲ ಕರ್ಮ.
ಅಖಿಲಮ್ಮ ಅಜ್ಜಿ, ಅಖಿಲಮ್ಮ ಅಜ್ಜಿ.
ಓ ಡಿಂಪಿ, ಬಬ್ಲು ನಿದ್ದೆ ಹೋಗ್ತಾವನೆ? ಅವನ ಜೊತೆಗೆ ಆಟ ಆಡ್ಕೊಳಕ್ ಬಂದ?
ಇಲ್ಲ ಅಖಿಲಮ್ಮ ಅಜ್ಜಿ, ನಮ್ಮ ಅಮ್ಮನ್ ಕೂಗ್ತಾಳೆ ನಿನ್ನ, ಬರ್ಬೇಕಂತೆ. ಒಬ್ಬಟ್ಟು ಮಾಡೋದು ಬರಲ್ಲ ಅಂತ ನಮ್ಮ ಅಮ್ಮನ್ಕ, ಅದಕ್ಕೆ ಹೇಳ್ಕೊಡಕ್ ಬರ್ಬೇಕಂತೆ.
ನಿಮ್ಮ ಅಮ್ಮನ್ಗೆ ಒಬ್ಬಟ್ಟು ಮಾಡಕ್ ಬರಲ್ಲಂತ?
ಹ್ಞೂ, ಬರಲ್ಲ ಅಂತೆ. ಬಾ ಅಜ್ಜಿ.
ಹ್ಞೂ ಸರಿ ನೋಡಮ್ಮ. ಬಾರೆ ಡಿಂಪಿ, ಬಿರಿ ಬಿರಿನಾ?
ಬರ್ತಾ ಇದ್ದೀನಿ ಅಜ್ಜಿ. ಅಜ್ಜಿ, ಅಲ್ಲೇ ನಿಂತ್ಕಜ್ಜಿ.
ಯಾಕೆ? ಬಾ ಹೋಗೋಣ ನಿಮ್ಮ ಮನೆಕ.
ನಾನು ನಿನ್ನ ಹತ್ರ ಏನೋ ಹೇಳ್ಬೇಕಜ್ಜಿ, ಅದಕ್ಕೆ ನಮ್ಮ ಅಮ್ಮನು ಒಬ್ಬಟ್ಟು ಮಾಡಕ್ ಹೋಗ್ತಾಳೆ ಅಂತ ಸುಳ್ಳು ಹೇಳಿದ್ದು.
ಹೌದಾ? ಏನು ಹೇಳ್ಬೇಕಮ್ಮ?
ಅಜ್ಜಿ, ಅಲ್ಲಿ ಕೂತ್ಕೊಳ್ಳೋಣ ಬಾ.
ಹ್ಞೂ ಸರಿ ನೋಡಮ್ಮ. ಏನು ಹೇಳಮ್ಮ?
ನಮ್ಮ ಅಮ್ಮನ್ ಕೇಳಿದ್ನಿ, ಯಾರಿಗೂ ಹೇಳ್ಬೇಡ ನೀನು, ಹೋಗಿ ಅಖಿಲಮ್ಮ ಅಜ್ಜಿಗೆ ಹೇಳು ಅಂತ ಹೇಳಿದ್ರು. ಅದೇ ಬೆಳಗ್ಗೆ ಬಬ್ಲು ಹತ್ಕೊಂಬಂದಲ್ಲ, ಅವಾಗ ರಾಜಣ್ಣ ಹೊಡ್ತಿತ್ತು ಬಬ್ಲುನ. ದಿನಾನು ನಾವ್ ಆಟ ಆಡ್ತಾ ಇದ್ರೆ ಅವಾಗ ಬಂದು ಬಬ್ಲುನ್ ಬೈತಾ ಇದ್ನು, ನೀನು ಊರ್ಗ್ ಹೋಗು, ಊರ್ಗ್ ಹೋಗು, ಏನಕ್ಕೆ ಇಲ್ಲಿರೋದು, ಸುಮ್ನೆ ನಮ್ ತಲೆ ತಿಂತೀಯ, ನಮ್ ಪ್ರಾಣ ತಿಂತೀಯ, ಊರ್ಗ್ ಹೋಗು, ಊರಾಗೆ ಓದ್ಕೋಗು, ಇಲ್ಲೆಲ್ಲ ಸ್ಕೂಲ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ದಿನ ಬೈತಾ ಇದ್ನು ರಾಜಣ್ಣ ನಾವ್ ಆಟ ಆಡೋವಾಗ ಬಬ್ಲುನ.
ಆಮೇಲೆ ಇನ್ನೇನನ್ನಮ್ಮ?
ರಾಜಣ್ಣವ್ರ ಅವ್ರ ಅಪ್ಪನವನೆಲ್ಲ ತಾತನು ಮೊನ್ನೆ ಪಾಪನಾಗೈತಲ್ಲ, ಆ ತಾತನು ನಾನು ಅವತ್ತು ಹೇಳಿಲ್ಲೇನೋ ಒಂದ್ ಮಗು ಇರೋ ನಮ್ಮ ಮದ್ವೆ ಆಗ್ಬೇಡ ಅಂತ, ಹ್ಮ್ ನೀನ್ ಯಾಕ ಮದ್ವೆ ಆಗಿದ್ದು ಅಂತ ರಾಜಣ್ಣನ ಬೈತಾ ಇದ್ನು. ಆಮ್ಯಾಕ ರಾಜಣ್ಣ ಹ್ಮ್ ನನಗ್ ಗೊತ್ತಿಲ್ಲ ಮಗುನ ಊರಾಗೆ ಬಿಟ್ಬಿಟ್ಟು ಬರ್ತಾಳೆ ಅವ್ರ ಅಜ್ಜಿ ಹತ್ರ ಅಂತ ಅನ್ಕೊಂಡು ಕರ್ಕೊಂಬಂದ್ಬಿಟ್ನು ಅಂತ ಹೇಳ್ತಾ ಇದ್ನು. ನಾವಾಗ ನಾನು ಬಬ್ಲು ಆಮ್ಯಾಕ ಗುಂಡುನು ಎಲ್ಲ ಆಟ ಆಡ್ತಾ ಇದ್ರಲ್ಲಿ, ನಾವೆಲ್ಲ ಕೇಳಿಸ್ಕೊಂಡ್ರಿ. ಬಬ್ಲು ಫಸ್ಟ್ ಬಂದಾಗ ಎಲ್ಲರೂ ಚೆನ್ನಾಗಿ ನೋಡ್ಕೊಂತ ಇದ್ರು, ಆಮ್ಯಾಕ ಆಮ್ಯಾಕ ನೋಡ್ಕೊಂಡಿಲ್ಲ ಅವರು. ಗುಂಡುರಾದಮ್ಮನು ಏನ ರಾಜ ಇವನ್ಗೂ ಆಸ್ತಿನಾಗ ಪಾಲ್ ಕೊಡ್ತೀನ, ಇವಾಗ ಇವನ್ ನಿನ್ ಮಗನೇ ತಾನೇ ಅಂದಿದ್ದಕ್ಕ ರಾಜಣ್ಣ ಇಲ್ಲ ಇಲ್ಲ ನಾನು ಕೊಡಲ್ಲ, ನಾನೇ ಕೊಡ್ಲಿ, ನನ್ಗೆ ಮಕ್ಳವ್ರೆ ನನ್ಗೇನು ಹಂಗ ಅಂದ್ಬಿಟ್ಟು ಏನೋ ಹೇಳೋದ್ನು, ನಂಗೆ ಅರ್ಥ ಆಗಿಲ್ಲ ಅದೆಲ್ಲನೂ. ಅದಕ್ಕೆ ನಮ್ಮ ಅಮ್ಮನ್ ಕೇಳಿದ್ನಿ ಇವತ್ತು ಬಬ್ಲುನ ರಾಜನ ಹೊಡೆದ್ನು ಅಂತ.
ಹ್ಮ್ ಅದಕ್ಕೆ ನಮ್ಮ ಅಮ್ಮನ ಅಖಿಲಮ್ಮ ಅಜ್ಜಿ ಕೇಳೋಗು ಅಂತ ಹೇಳಿದ್ಲು. ಅಖಿಲಮ್ಮ ಅಜ್ಜಿ, ನೀವು ಬಬ್ಲುನ ಊರಿಗೆ ಕರ್ಕೊಂಡೋಗ್ರಿ, ಇಲ್ಲೆಲ್ಲ ಇರೋದು ಬೇಡ, ಅವರು ಹೊಡಿತಾರೆ ಪಾಪ. ಈ ರಾಜಣ್ಣ ಹೊಡಿತಾನೆ, ಆಮೇಲೆ ಅವ್ರ ಅಪ್ಪನ ತಾತನವನಲ್ಲ ಆಯಪ್ಪನ ಹೊಡಿತಾನೆ. ಕರ್ಕೊಂಡೋಗ ಅಜ್ಜಿ ಬಬ್ಲುನ. ಅಜ್ಜಿ, ನಾನು ನಿಂಗೆ ಇದೆಲ್ಲ ಹೇಳಿದ್ದು ಹ್ಮ್ ರಾಜಣ್ಣಗೆ ಗೊತ್ತಾದ್ರೆ ರಾಜಣ್ಣ ನಮ್ಮ ಮನೆ ಹತ್ರ ಬಂದು ಜಗಳ ಮಾಡ್ತಾನೆ.
ಇಲ್ಲ ಬಿಡಮ್ಮ, ಇಲ್ಲ ಇಲ್ಲ, ನಾನೇನು ಹೇಳಲ್ಲ, ಏನು ಹೇಳಲ್ಲ, ನೀನು ಹಂಗೇನು ಭಯ ಬೀಳ್ಬೇಡ ಆಯ್ತಾ? ಕಾಸು ಕೊಡ್ತೀನಿ, ಹೋಗಿ ತಿಂಡಿ ಏನು ಅಂತ ತಗೋ ನೀನು. ಹಾಂ.
ಸರಿ ಅಜ್ಜಿ ಆಯ್ತು. ಬಬ್ಲುನ ಚೆನ್ನಾಗಿ ನೋಡ್ಕ ಅಜ್ಜಿ, ಬಬ್ಲುನ ಕರ್ಕೊಂಡೋಗಜ್ಜಿ ಊರ್ಕ, ಇಲ್ಲಿ ಬಿಡ್ಬೇಡ ಪಾಪ ಬಬ್ಲು ಅಳ್ತಾನ ಅವನು.
ಇಲ್ಲಮ್ಮ, ಇಲ್ಲ ಇಲ್ಲ, ಇಲ್ಲಿ ಬಿಡಲ್ಲ ಇನ್ನ. ನನಗೆ ಗೊತ್ತಿರಲಿಲ್ಲಲ್ಲ ಇದೆಲ್ಲ. ನೀನು ಇವಾಗ ನೀನು ಹೇಳ್ದಲ್ಲ, ನಾನು ಊರಿಗೆ ಕರ್ಕೊಂಡು ಹೋಗ್ತೀನಿ ಬಬ್ಲುನ. ಹಾಂ, ಹೋಗು ಹೋಗಿ ನಾನು ತಿಂಡಿ ತಕೋಗು. ಹಾಂ.
ಹ್ಞೂ ಸರಿ ಅಜ್ಜಿ ಆಯ್ತು.
ಓ ಏನಮ್ಮ ಅಖಿಲಮ್ಮ, ಇದೇನಮ್ಮ ಇಲ್ಲಿ ಕೂತ್ಕೊಂಡಿದ್ಯಾ?
ಅಯ್ಯೋ ಹಿಂಗೆ ಸುಮ್ಮನೆ ಕೂತ್ಕೊಳ್ಳೋಣ.
ಹಬ್ಬ ಮುಗಿಸ್ಕೊಂಡು ಹೋಗಿ ಅಂತ ಇರಮ್ಮ.
ಇಲ್ಲಣ್ಣ ಹೋಗ್ಬೇಕು. ಸವಿತಾ ಬೇರೆ ಬಸ್ ರಿಂಗ್ಸು, ಕವಿತಾ ಮಗುನ ಹಾಕೊಂಡು ಏನು ಮಾಡೋಕ್ಕಾಗಲ್ಲ. ಇವಾಗ ನನ್ನ ಮಗಳು ಬರ್ತಾಳೆ, ಓದ್ತೀನಣ್ಣ ನಾನು.
ಬಬ್ಲು ನಾ ಕರ್ಕೊಂಡು ಹೋಗ್ತೀನಮ್ಮ?
ಹ್ಞೂನಣ್ಣ, ಕರ್ಕೊಂಡು ಹೋಗ್ತೀನಿ.
ಹ್ಞೂ ಕರ್ಕೊಂಡು ಹೋಗಮ್ಮ, ಕರ್ಕೊಂಡೋಗಿ. ಇಲ್ಲೆಲ್ಲ ಈ ಸ್ಕೂಲ್ಗಳು ಚೆನ್ನಾಗಿಲ್ಲ, ಅಲ್ಲೇ ಕರ್ಕೊಂಡೋಗಿ ಸೇರ್ಸೋಗಮ್ಮ. ಮಗು ಚೆನ್ನಾಗಿ ಓದಲಿ, ಅವನು ಮುಂದಿನ ಭವಿಷ್ಯ ಅದಲ್ಲಮ್ಮ, ಆಲೋಚನೆ ಮಾಡ್ಬೇಕು ನಾವು. ಕರ್ಕೊಂಡೋಗಮ್ಮ. ಇಲ್ಲೆಲ್ಲ ಮಕ್ಕಳು ತೀಟೆ ಜಾಸ್ತಿ, ಅಲ್ಲಾದರೆ ಸಿಟಿ ಒಳಗೆ ಇರ್ತಾರೆ ಮಕ್ಕಳು, ಒಳ್ಳೆ ಬುದ್ಧಿ ಕಲಿತಾರೆ. ಕರ್ಕೊಂಡೋಗಮ್ಮ.
ಹ್ಞೂನಣ್ಣ, ಕರ್ಕೊಂಡು ಹೋಗ್ತೀನಿ.
ಓ ಯಾವುದೋ ಕಾರ್ ಬಂತಾ?
ನನ್ನ ಮಗಳಣ್ಣ.
ಓ ನಿನ್ನ ಮಗಳು ಕಾರೆಲ್ಲ ಓಡಿಸ್ತಾಳೇನಮ್ಮ?
ಕಾರೇನು ಏರ್ಪ್ಲೇನ್ ಕೂಡ ಓಡಿಸ್ತೀನಿ ಅಂಕಲ್. ಈ ಕಾರೆಲ್ಲ ಯಾವ ಮಹಾ ನಮಗೆ.
ನೀನು ಪೊಲೀಸ್ ಆಗಿದೆಯಾ, ಎಲ್ಲ ಓಡ್ಸೋದು ಕಲಿಬೇಕಮ್ಮ.
ಅಮ್ಮ ನಡೀರಿ ಹೋಗೋಣ. ಹಾಂ ಇರಮ್ಮ, ಬಬ್ಲೂನ್ ಕರ್ಕೊಂತೀನಿ ಹೋಗೋಣ. ಹ್ಞೂ ಸರಿ ನಡೀರಿ. ಇಲ್ಲೇ ಬಬ್ಲೂನ್ ಎತ್ಕೊಂಬರ್ತೀನಿ ನಾನು. ಬೇಗ ಹೋಗಮ್ಮ, ಹಬ್ಬದ ಕೆಲಸ ಎಷ್ಟೈತೆ. ಸವಿತಾ ಅತ್ತಿಗೆ ಎಲ್ಲ ಲೀಸ್ಟು ನಾನು ವಾಟ್ಸಪ್ ಕಳ್ಸವ್ರೆ. ವಿಜಯಣ್ಣನ್ಗೇನೋ ಬ್ಯುಸಿ ಅಂತ, ಎಲ್ಲ ಸರ್ಕೆಲ್ಲ ತಗೊಂಡು ಹಂಗೆ ಹೋಗ್ಬೇಕು ನಾವು ಮನೆಗೆ. ಅಯ್ಯೋ ಎಲ್ಲ ಇತ್ತಲ್ಲಮ್ಮ, ಎಲ್ಲ ಇತ್ತಲ್ಲ, ಇನ್ನೇನು ಲೀಸ್ಟು? ಹಣ್ಣು ಹೂವು ಆಮೇಲೆ ಕರ್ಪೂರ, ಇನ್ನೂ ಏನೋ ಹೇಳಿದ್ರಲ್ಲ, ಸಾಂಬ್ರಾಣಿ ಅದು ಹೇಳಿದ್ರು. ಮತ್ತು ದೀಪದ ಎಣ್ಣೆ ಎಲ್ಲ ಖಾಲಿ ಆಗೈತಂತೆ, ಅದಕ್ಕೆ ತಗೊಂಬ ಅಂತಂದ್ರು. ಹೋಗಮ್ಮ ಬೇಗ ಕರ್ಕೊಂಡ್ ಹೋಗಮ್ಮ, ಹೋಗೋಣ. ಏನ್ರಿ ಅಕ್ಕವ್ರೆ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ಇನ್ನೇನು ಮಾಡಕತ್ತದಮ್ಮ ಈ ಮನೆಗೆ ನಾವು ನಾಯಿಗಳಿದ್ದಂಗೆ ಬಾಕ್ಲ ಕೂತ್ಕೊಳ್ಳೋದು. ನಿಮ್ಮ ಅಕ್ಕನೇನೋ ಒಂದು ತುತ್ತು ಮಾಡಲ್ಲಿ ಬಿಸಾಕ್ತಾಳೆ ನಮ್ಕ, ತಿನ್ಬಿಟ್ಟು ಕೂತ್ಕೊಂಡಿರೋದು. ಹೋಗೋರ್ನ ಬರೋರ್ನ ನೋಡ್ಕೊಂಡಿರೋದು, ಅವ್ರು ಏನು ಮಾತಾಡ್ತಾರೆ ಎತ್ತ ಮಾತಾಡ್ತಾರೆ ನೋಡ್ಕೊಂಡು ಕುತ್ಕೊಂಡಿರೋದು. ಇದೇ ಒಂದು ದೊಡ್ಡ ಉದ್ಯೋಗ ನಮ್ಕ, ಇನ್ನೇನು ಉದ್ಯೋಗ ಅದೇ? ಹೋಗ್ಲಿ ಬಿಡ್ರಿ, ಮನೆ ಕಾವಲನ ಇದಿರಲ್ಲ ನೀವೇ ಗ್ರೇಟು. ಆ ಮನೆ ಕಾವಲಿರೋದಕ್ಕೆ ನಾನು ಗ್ರೇಟಾ? ಏನೇನು ನಾನೇ ನಾಯಿನಾ ಮನೆ ಕಾವಲಿರಕ್ಕ? ಎಂತ ಮಾತು ಹೇಳ್ತೀಯ ನೀನು?
ನಾನೆಂತ ಮಾತು ಹೇಳಿದ್ನಿ? ನೀನು ಹೇಳ್ದಂಗೆಲ್ಲ ಹೇಳಿದ್ದು, ನೀನೇ ತಾನೇ ಹೇಳಿದ್ದು ಬಾಕ್ಲ ಕೂತ್ಕೊಂಡಿದ್ದು ಹೋಗೋರ್ನ ಬರೋರ್ನ ನೋಡ್ಕೊಂಡು ಕೂತ್ಕೊಂಡಿದ್ದೀನಿ ಅಂತ, ಅದಕ್ಕೆ ನಾನು ಹೇಳಿದ್ದು. ಲೇ ಬಸ್ ಚಿತ್ರಂಗಿ ನೋಡು, ನಿಮ್ಮ ಅಕ್ಕನ್ಕಿನ ಚಿತ್ರಂಗಿ ನೀನು. ಚಿತ್ರಂಗಿ ಅಂದ್ರೆ ಹಂಗಂದ್ರೆ ಏನು? ಆ ಬಿತ್ರಿ ಅಂತ. ನಿಂಕಿನ ಬಿತ್ರಿನ ನಾನು? ಹ್ಞೂ, ಅಕ್ಕನು ತಂಗಿಯವರು ಬಲೆ ಜೋರಾಗೆ ಇದ್ದಿರ್ ಬಿಡು. ಅವಳಕ್ಕೂ ಬಾಯಿ ಜೋರು, ನಿಂಕು ಬಾಯಿ ಜೋರು. ಅಯ್ಯ, ಒಂದೇ ರಕ್ತದಾಗ ಬಂದಿರೋರಲ್ಲ, ಇನ್ನು ಬಾಯಿ ಜೋರುಗಳಿದ್ದಿರ್ತವ. ಇದಪ್ಪ ಮಾತಂದ್ರೆ ಕರೆಕ್ಟಾಗಿ ಹೇಳ್ದೆ ನೋಡು. ಒಂದೇ ರಕ್ತದಾಗ ಬಂದಿರೋರು ನಮ್ಗೆ ಬಾಯಿಗ್ಲಿ ನಿಲ್ದಿರ್ತವ. ನಾವೇ ಸ್ಟ್ರಾಂಗೆ, ನಮ್ಮ ಹತ್ರ ಯಾರು ಮೆದ್ಲಂಗಿಲ್ಲ. ಹ್ಮ್, ಅದು ಸರಿ ಬಿಡು. ಹ್ಮ್ ಆಯ್ತು ಬಿಡು. ಏನ್ ಹಬ್ಬಕ್ಕೆ ಶಾಪಿಂಗ್ ಗಿಪಿಂಗ್ ಹೋಗಿಲ್ಲೇನು ಅಕ್ಕವರು? ಅಯ್ಯೋ, ಯಾವ ಶಾಪಿಂಗು ಇಲ್ಲ, ಯಾವುದು ಇಲ್ಲ ಹೋಗಮ್ಮ. ಯಾವ ಶಾಪಿಂಗ್ ಕಟ್ಕೊಂಡು ಏನಾಗಬೇಕು? ನಮ್ಗೆ ಯಾರಮ್ಮ ಕಾಸು ಕೊಡ್ತಾರೆ? ನಮ್ಗೆ ಯಾರಮ್ಮ ದಿಕ್ಕವ್ರೆ? ಹಾ, ನನಕ, ನನ್ನ ಮಗಳ್ಕ, ನನ್ನ ಮೊಮ್ಮಗನ್ಕ ಯಾರು ದಿಕ್ಕಿಲ್ಲಮ್ಮ. ಇಂದಮ್ಮ ಒಂದು ನೂರು ರೂಪಾಯಿಯನ್ನು ಕೊಡೋರೇ ದಿಕ್ಕಿಲ್ಲ ನಮ್ಕ, ಕೊಡೋರೇ ಇಲ್ಲ, ಕೇಳೋರೇ ಇಲ್ಲ ನಮ್ಮನ್ನ. ಅದಾಕ ಸರ್ಕಾರದವ್ರು ಎರಡು ಸಾವಿರ ಕೊಡ್ತಾವ್ರಲ್ಲ, ಅದನ್ನೇನು ಮಾಡ್ತಾ ಇದೀಯ ನೀನು? ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀಯ? ಆ ಸರ್ಕಾರದವ್ರು ಎರಡು ಸಾವಿರ ಕೊಡೋದು ಸಾಕು, ಆ ಖರ್ಚುಗಳು ಸಾಕು. ನಮ್ಮ ಮನೆಗೆ ಅವನಲ್ಲ ನನ್ನ ಮೊಮ್ಮಗನು, ಏನು ಎಲ್ಲಿ ಇಲ್ದಿದ್ದು ಕೇಳ್ತಾನೆ. ಅದು ಬೇಕಜ್ಜಿ, ಇದು ಬೇಕಜ್ಜಿ, ಅದು ಬೇಕಜ್ಜಿ, ಇದು ಬೇಕಜ್ಜಿ, ತಂದು ತಂದು ಹಾಕೆ ಸುಸ್ತಾಗ್ಬಿಟ್ಟಿದ್ದೀನಿ ಹೋಗಮ್ಮ. ಆ ಫೋನ್ ಹಿಡ್ಕೊಂಡಿತ್ತಾನ, ಏನನ್ನ ಟಂಗ್ ಅಂತ ಮೆಸೇಜ್ ಬರೋಬಿಟ್ಕೆ ಅಜ್ಜ ಎರಡು ಸಾವಿರ ಬಂತು, ಎರಡು ಸಾವಿರ ಬಂತು, ನಡಿ ನಡಿ, ಏನೋ ತಕೊಂಬರ ನಡಿ, ಏನೋ ತಕೊಂಬರ ನಡಿ ಅಂತಾನೆ. ತಂದು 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 ಅವನ ಹೊಟ್ಟೆಗೆ ಹಾಕಿ ಹಾಕಿ ಅವನ ಹೊಟ್ಟೆ ಕನ್ನಂಬಡಿ ಕಟ್ಟಾಗೋಗುತ್ತೆ. ದಿನಕ್ಕೆ ನಾಲ್ಕು ಮುದ್ದೆ ಎಂಟು ಮುದ್ದೆ ಇಟ್ಟು ತಿಂತಾನೆ ಅಮ್ಮ. ಏನೇ ಮಾಡೋದು, ಎಲ್ಲಿಂದ ತಂದು ಹಾಕೋದು ಹೇಳು? ಹಿಟ್ಟೇನೋ ಬಿಡು, ಹಿಟ್ಟು ತೊಳ್ಸಿ ಹಾಕಿದ್ರೆ ಆಯ್ತು. ಆ ಸಾರಿಗೆ ಏನು ಮಾಡೋದು? ಬೇಳೆಕಾಳು ಬೇಕು, ಜೀರಿಗೆ ಬೇಕು, ಆ ಆಲೂಗಡ್ಡೆ ಬೇಕು, ತರಕಾರಿಗೆ ಬೇಕು, ಎಲ್ಲಿಂದ ತರೋದು? ನಿಮ್ಮ ಯಜಮಾನ್ರವರೆಲ್ಲ ಅವ್ರು ಕೇಳಬೇಕಾಗಿತ್ತು. ಅವನು ಬಾಯ್ಕೊ ಮಣ್ಣಾಕ, ಅವನು ನನಗೆ ಗಣ್ಣಾಗೆ ಅವನು ಹೊಟ್ಟೆ ಉರ್ದೋಗ, ಅವನು ಒಬ್ಬ ಗಣ್ಣ ಕಿತ್ತೋದನು. ಆ ಪ್ರಪಂಚದಾಗ ಇಂಥ ಗಣ್ಣರು ಇರ್ತಾರ? ಅವನು ಹೊಟ್ಟೆ ಉರ್ದೋಗ, ಅವನಿಗೆ ಬರಬಾರ್ದು ಬರ. ನಿಮ್ಮ ಯಜಮಾನ ಕೇಳಿಸ್ಕೊಂಡ್ರೆ ಬೀಳ್ತವೆ ನಿನ್ ಕಗ್ಗುಸಾಗ್ಲು ನೋಡ್ಕ ಆಮೇಲೆ ಬೀಳ್ತವೆ ಬೀಳ್ತವೆ. ಅವನೇನು ನನಗೆ ಡೈವರ್ಸ್ ಕೊಟ್ಟವನ? ಡೈವರ್ಸ್ ಕೊಟ್ಬಿಟ್ಟು ನಿಮ್ಮ ಅಕ್ಕನ ಕಟ್ಕೊಂಬಂದವನ? ಹಾ, ಸಾಕ್ಲಿ ಬಿಡು, ಸಾಕ್ಲಿ. ಏನ್ ನಿಮ್ಮ ಅಕ್ಕನ ತಲೆ ಮೇಲೆ ಇಕ್ಕೊಂಡ್ ಮೆರೆಸ್ತಾನೆ? ಏನ್ ನಾವೇನ್ ಮಾಡಿದ್ದೀರಿ, ನಾವೇನ್ ಮಾಡಿದ್ದೀರಿ ಅಂತ? ನಮ್ಮ ಅಕ್ಕನು ನಿಂಕಿನ್ನ ಚೆನ್ನಾಗವಳೆ ಅದಕ್ಕ. ಓಹೋ ಹೋ ಹೋ, ಸಾಧ್ಯ ಇಲ್ಲ. ಏನು ದೇವಲೋಕದಿಂದ ಇಳಿದು ಬಂದವಳೆ ಅಪ್ಸರ, ಅಪ್ಸರ ನಿಮ್ಮ ಅಕ್ಕನು. ಅಯ್ಯ ಎತ್ತಲೆ ಅಮ್ಮ ಎತ್ತು, ಏನ ಎತ್ತದು? ಸಾಧ್ಯವಿಲ್ಲ. ಅಮ್ಮನ ಅಂದ ಚಂದನ ಮಿಕ್ಸಿಗೆ ಹಾಕೊಂಡು ಕುಡ್ಕ ಅಂತೇಳು ಅನ್ಕ. ಚೆನ್ನಾಗವಳಂತೆ, ಚೆನ್ನಾಗವಳೆ. ಏನಕ್ಕ ಕೆಲ್ಸಕ್ಕೆ ಬರ್ದೋಳ? ನೀನು ಕೆಲ್ಸಕ್ಕೆ ಬರ್ತೀಯಾ? ಹಾ, ಬಟ್ಟೆಗೆ ಹೋಗಕ್ಕಾಗಲ್ಲಂತೆ ನಿಮ್ಮ ಲಕ್ಕನ್ಕ. ವಾಷಿಂಗ್ ಮಿಷಿನ್ ತೆಗೆಸ್ಕೊಂಡವಳೆ ಮೊನ್ನೆ. ನಾವು ತೋಟದಾಗೂ ಮಾಡ್ತೀರಿ, ಮನೆಯಾಗೂ ಮಾಡ್ತೀರಿ. ನಿಮ್ಮ ಅಕ್ಕನಂಗೆ ಸೊಗಸು ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಬಿಸಿ ಬಿಸಿ ಮೂರೊತ್ತು ತಿನ್ಕೊಂಡಿರೋದಲ್ಲ. ಎಲ್ಲ ಹೋಗಿ ಒಂದು ಗಳಿಗೆ ಬಿಸಿಲಾಗ ನಿಂತ್ಕೊಂಡು ನಿಮ್ಮ ಅಕ್ಕನ ನಿಂತ್ಕೊಂತಾಳೆ ನೋಡೋಣ. ಓಹೋ, ಸುರು ಸುಂದರ ಅಂಗಿ ನಿಮ್ಮ ಅಕ್ಕನು. ನೀನಿವೆಲ್ಲ ಯಾರ ಹತ್ರ ಮಾತಾಡ್ತಾ ಇದೀಯಾ ಅಂತ ಗೊತ್ತಾ? ಹಾ, ಸಂಗೀತ ತಂಗಿ ಅಲ್ಲ ನೀನು? ಅಲ್ಲ, ಇನ್ಸ್ಪೆಕ್ಟರ್ ಸಿಂಚನ, ಸಂಗೀತ ತಂಗಿ ಅಲ್ಲ. ಯಾವಳ ಒಬ್ಳು ಸಿಂಚನನೋ ಪಂಚನನೋ. ಸಂಗೀತ ತಂಗಿ ತಾನೇ ನೀನು?
ಸರಮ್ಮ ಸರಿ, ಇಷ್ಟೊಂದು ಐತೆ ಅನ್ನೋ ನಿನ್ನ ಹರಿಕತೆ. ಅಯ್ಯೋ ತೆಗೆದ್ರೆ ಇನ್ನು ಹರಿಕತೆ ಅದಮ್ಮ. ಇವತ್ತು ಒತ್ತೂಟದಾಗ ನಾನು ಹರಿಕತೆ ಶುರು ಮಾಡಿದ್ರೆ ನಾಳೆ ಒತ್ತು ಮುಳುಗ್ದಾಗ ಮುಳುಗ್ತದೆ ಅಷ್ಟೇ ಹರಿಕತೆ. ಯಾವ ಗಣ್ಣು ಯಾವ ಮಕ್ಕಳು ಹೋಗಮ್ಮ, ಯಾರ ಹತ್ರ ನೆಮ್ಮದಿ ಇಲ್ಲ ನಂಕ. ಏನ್ ಮಾಡಕತ್ತದ ಹಣೆ ಬರ ಕೇಳ್ಕೊಂಬಂದೇವ್, ಅನ್ಭೋಗ್ಸಬೇಕಲ್ಲ. ನೀನೇನು ಮದ್ವೆಗಿದ್ವಿ ಆತ್ಯೋ ಇಲ್ಲ ಈ ಗಂಡು ಬಿರಿ ಹಂಗೆ ಹಿಂಗೆ ತಿರ್ಕೊಂಡಿರ್ತೀಯ? ನೀನ್ ಮದ್ವೆಗೆ ಇಷ್ಟು ಹರಿಕತೆ, ಇನ್ನು ನಾನು ಮದ್ವೆ ಆದ್ರೆ ಇನ್ನು ದೊಡ್ಡ ಹರಿಕತೆ. ನಂಗೆ ಮದ್ವೆಗಿದ್ವೆ ಏನು ಬೇಡಮ್ಮ, ನಾನು ಹಿಂಗೆ ಇದ್ದು ಬಿಡ್ತೀನಿ.